ಅರ್ಥದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು, ಇವತ್ತು ತುರ್ತು ಸುದ್ದಿಗೋಷ್ಠಿ ಮಾಡಿ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಭಾರತಕ್ಕೆ.
ಈಗ ಎಲ್ಲರೂ ಹಿಡಿದು ಅವರನ್ನ ಬೈರಿಗೆ ಹಿಡಿದ್ರಲ್ಲ ತಲೆ ಮೇಲೆ ಜನ, ಅದಕ್ಕೆ ಯೂಟರ್ನ್ ಹೊಡೆದಿದ್ದಾರೆ. ಗೊತ್ತಾಯ್ತಲ್ಲ ಮೊದಲೇ, ಯುದ್ಧ ಬೇಡ, ನಾವು ಯುದ್ಧದ ಪರವಲ್ಲ ಅಂದ್ರು. ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದಂಗೆ ಪಾಪ್ಯುಲರ್ ಲೀಡರ್ ಆಗಿಬಿಟ್ರು. ಭವಿಷ್ಯ ಹೋಗಿ ನೆಕ್ಸ್ಟ್ ಎಲೆಕ್ಷನ್ ನಿಂತಿದ್ರೆ ಅವರೇ ಪ್ರಧಾನಮಂತ್ರಿ ಆಗ್ಬಿಡ್ತಿದ್ರು. ಆ ಮಟ್ಟಕ್ಕೆ ಅವರಾದ್ರು. ಅದಾದ್ಮೇಲೆ ಎಲ್ಲ ಕಾಂಗ್ರೆಸ್ ಲೀಡರ್ಗಳಿಗೆ ಭಾರತ ದೇಶದ ಜನ ಹಿಡಿದು ರುಬ್ಬಿದ ಮೇಲೆ ಈಗ ಹದ್ದುಬಸ್ತಿಗೆ ಬಂದಿದ್ದಾರೆ. ಇವತ್ತು ನಾನು ಈ ಬೇರೆ ಮಾತಾಡೋಕೆ ಹೋಗೋದಿಲ್ಲ. ನೋಡಿ, ಇವತ್ತು ಅವರು welcome ಮಾಡಿದ್ದಾರೆ, ಶುಭ ಕೋರಿದ್ದಾರೆ, ನಮಗೆ ಸಂತೋಷ ಆಗಿದೆ ಅಂದಿರ. ಇದೇ ಸಂತೋಷದಲ್ಲಿರಿ, ಇಡೀ ದೇಶವನ್ನು ಸಂತೋಷ ಪಡಿಸ್ತಕ್ಕಂಥ, ಸಂತುಷ್ಟಿಪಡಿಸ್ತಕ್ಕಂಥ ಕಾರ್ಯವನ್ನ ಮಾನ್ಯ ಮೋದಿಜಿಯವರು ಮಾಡ್ತಾರೆ. ಸಹಕಾರ ಕೊಡಿ ಅಷ್ಟೇ ಕೇಳ್ತಕ್ಕ.
ಸರ್, ಈಗ ಮೃತರಿಗೆ ಪಾಕಿಸ್ತಾನಕ್ಕೆ ಸತ್ಯ ಉತ್ತರ ಕೊಡ್ತೀವಿ, ಭಾರತ ಬಿಡಲ್ಲ ಅಂತ ಹೇಳಿದ್ರು ಮೋದಿ ಅವರು. ಇಷ್ಟೇ ಸಾಕ, ಇನ್ನೂ ಕೊಡಬೇಕು ಅಂತ ತಾವು ಹೇಳ್ತೀವಿ?
ಇನ್ನೂ ಕೊಡಬೇಕು. ಅವ್ರು ಎಲ್ಲೆಲ್ಲಿ ಈಗಾಗಲೇ ಅಡುಗುದಾಣಗಳನ್ನು ಅವರು ಬದಲಾಯಿಸ್ಕೊಂಡಿದ್ದಾರೆ. ಈಗ 9 ಕಡೆ ಏನು ಸ್ಟ್ರೈಕ್ ಆಗಿದೆ, ಅಲ್ಲಿ ಕೆಲವರು ಇದ್ದಾರೆ, ಕೆಲವರು ಇಲ್ಲ, ಇನ್ನೂ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಒಂದು ಸಾರಿ ಅವ್ರಿಗೆ ಉತ್ತರ ಕೊಡಬೇಕು. ನಾನು ಹೇಳ್ತೇನೆ, ಒಂದು ಮಾತು ಕೇಳ್ತೇನೆ, ಪಾಕಿಸ್ತಾನದವ್ರನ್ನ ಕೇಳ್ತೇನೆ, ಏನು ಅನ್ಯಾಯ ಭಾರತ ದೇಶ ನಿಮಗೆ ಮಾಡಿದೆ? ನಿಮ್ಮ ಒಂದು ಪ್ರಾಣ ತೆಗೆದಿಲ್ಲ ನಮ್ಮ ದೇಶದವ್ರು ಯಾರು ಬಂದು. ಆದ್ರೆ ನಿಮಗ್ಯಾಕೆ ನಮ್ಮ ಮೇಲೆ ಅಷ್ಟೊಂದು ಸಿಟ್ಟು? ನಾವು ಏನು ಅನ್ಯಾಯ ಮಾಡಿದ್ವಿ? ನೀವು ಯಾಕೆ ಸಾಮಾನ್ಯ ಜನರನ್ನ ಕೊಲ್ಲೋದು? ನಾವು ತುಂಬ ತೊಂದರೆಯಲ್ಲಿದ್ದೀವಿ, ನೀವು ಸಂತೋಷವಾಗಿದ್ದೀರಿ, ಇದು ಕಾರಣನ? ನೀವು ಸಂತೋಷವಾಗಿರಿ, ಯಾರು ಬೇಡ ಅಂತಂದ್ರು ದುಡೀರಿ. ನೀವು ಭ್ರಷ್ಟಾಚಾರ ಮಾಡಿ ಇವತ್ತು ಆ ದೇಶ ಸಂಪೂರ್ಣವಾಗಿ ಭಿಕ್ಷುಕರಾಗೋಗಿದ್ದೀರಿ ನೀವು. ಭಿಕ್ಷುಕ ದೇಶ. ನಾವು ತೊಂದರೆ ಆಗಿದೆ ಅಂದ್ರೆ ಯಾರಿಂದ ತೊಂದರೆ ಆಗಿದೆ ನಿಮಗೆ? ನೀವು ದುಡಿದು ಬದುಕಬೇಕಾಗಿತ್ತು. ನೀವು ಭಾರತ ದೇಶ ಹಿಂದೂಸ್ತಾನ ಪಾಕಿಸ್ತಾನ ಆದಾಗಲೇ ನಾವು ಆಗಿರೋದು. ಇವತ್ತು ನಮ್ಮವರು ದುಡಿದು ಬದುಕ್ತಾ ಇದ್ದಾರೆ. ನೀವು ಅದೇ ಕಲೆಯನ್ನ ಮೈಗೂಡಿಸ್ಕೊಳ್ಳಿ, ನೀವು ಚೆನ್ನಾಗಿರಿ, ನಮಗೆ ಅದು ಬೇಕಾಗಿಲ್ಲ. ಅದನ್ನು ಬಿಟ್ಟು ರಕ್ತಪಾತ ಮಾಡ್ಲಿಕ್ಕೆ ನಿಮ್ಮಲ್ಲಿ ಮಾಡ್ಕೊಳ್ಳಿ, ನಮ್ಮಲ್ಲಿ ಯಾಕೆ ಬರ್ತೀರಿ?
ಅಲ್ಲ ಸರ್, ಈಗ ಯುದ್ಧ ಮುಂದುವರೆದ್ರೆ ಭಾರತಕ್ಕೆ ಯಾವೆಲ್ಲ ರಾಷ್ಟ್ರಗಳ ಬೆಂಬಲ ಇದೆ ಅಂತ ಹೇಳಿ
ನೋಡಿ, ಬಹಳಷ್ಟು ಇದೆ. ಅದು ಈಗಾಗಲೇ ಜಹರ್ ಜಾಗೀರಾಗಿದೆ. ಅವರ ಪರವಾಗಿ ಯಾರೂ ನಿಲ್ಲೋದಿಲ್ಲ. ಚೈನಾದವರು ಮಾತ್ರ ಹೇಳ್ಕೊಂಡಿದ್ದಾರೆ. ನೋಡೋಣ ಅದು ಏನು ಪರಿಸ್ಥಿತಿಗೆ ಬರ್ತದೋ ಕಾದು ನೋಡಿ. ಪ್ರಾರಂಭ ಆಗಿದೆ
ಸಿವಿಲ್ ವಾರ್ ನಡೀಬೋದಾ ಸರ್? Next civil war.
ನೋಡಿ. ಸಿವಿಲ್ ವಾರ್ ಆಗುತ್ತೆ ಅಂತ ನನಗನ್ಸೋದಿಲ್ಲ. ಸಿವಿಲ್ ವಾರ್ ಮಾಡಲಿಕ್ಕೆ
ಅಲ್ಲ ಸರ್, ಅವ್ರು ಉತ್ತರ ಕೊಡ್ತಾರಲ್ಲ ಸರ್, ಈಗ ಅವರು ಸುಮ್ಮನೆ ಇರಲ್ಲ ಅವರು ಪಾಕಿಸ್ತಾನ.
ಯಾರು? ಪಾಕಿಸ್ತಾನದವ್ರು ಉತ್ತರ ಕೊಡ್ತಾರೆ. ಎಲ್ಲಿವರೆಗೂ ಕೊಡ್ತಾರೆ ಅಂತಂದ್ರೆ ನಾವೊಂದು 2-3 ಕಿಲೋಮೀಟರ್ ಕೊಡ್ತಾರೆ, ನಾವು 2-3 ಸಾವಿರ ಕಿಲೋಮೀಟರ್ ಕೊಡ್ತೀವಲ್ವ, ಅದೇ ನಮ್ಮ ಉತ್ತರ. ಅದರಿಂದ ಅವ್ರು ಏನು ನೋಡಿ, ಭಾರತ ದೇಶವನ್ನು ಅವ್ರು ಏನು ಮಾಡ್ಲಿಕ್ಕಾಗಲ್ಲ.
ಅರ್ಥದಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು, ಇವತ್ತು ತುರ್ತು ಸುದ್ದಿಗೋಷ್ಠಿ ಮಾಡಿ ಅಭಿನಂದನೆ ಸಲ್ಲಿಸ್ತಾ ಇದ್ದಾರೆ ಭಾರತಕ್ಕೆ.
ಈಗ ಎಲ್ಲರೂ ಹಿಡಿದು ಅವರನ್ನ ಬೈರಿಗೆ ಹಿಡಿದ್ರಲ್ಲ ತಲೆ ಮೇಲೆ ಜನ, ಅದಕ್ಕೆ ಯೂಟರ್ನ್ ಹೊಡೆದಿದ್ದಾರೆ. ಗೊತ್ತಾಯ್ತಲ್ಲ ಮೊದಲೇ, ಯುದ್ಧ ಬೇಡ, ನಾವು ಯುದ್ಧದ ಪರವಲ್ಲ ಅಂದ್ರು. ಪಾಕಿಸ್ತಾನದಲ್ಲಿ ಇದ್ದಕ್ಕಿದ್ದಂಗೆ ಪಾಪ್ಯುಲರ್ ಲೀಡರ್ ಆಗಿಬಿಟ್ರು. ಭವಿಷ್ಯ ಹೋಗಿ ನೆಕ್ಸ್ಟ್ ಎಲೆಕ್ಷನ್ ನಿಂತಿದ್ರೆ ಅವರೇ ಪ್ರಧಾನಮಂತ್ರಿ ಆಗ್ಬಿಡ್ತಿದ್ರು. ಆ ಮಟ್ಟಕ್ಕೆ ಅವರಾದ್ರು. ಅದಾದ್ಮೇಲೆ ಎಲ್ಲ ಕಾಂಗ್ರೆಸ್ ಲೀಡರ್ಗಳಿಗೆ ಭಾರತ ದೇಶದ ಜನ ಹಿಡಿದು ರುಬ್ಬಿದ ಮೇಲೆ ಈಗ ಹದ್ದುಬಸ್ತಿಗೆ ಬಂದಿದ್ದಾರೆ. ಇವತ್ತು ನಾನು ಈ ಬೇರೆ ಮಾತಾಡೋಕೆ ಹೋಗೋದಿಲ್ಲ. ನೋಡಿ, ಇವತ್ತು ಅವರು welcome ಮಾಡಿದ್ದಾರೆ, ಶುಭ ಕೋರಿದ್ದಾರೆ, ನಮಗೆ ಸಂತೋಷ ಆಗಿದೆ ಅಂದಿರ. ಇದೇ ಸಂತೋಷದಲ್ಲಿರಿ. ಇಡೀ ದೇಶವನ್ನು ಸಂತೋಷ ಪಡಿಸ್ತಕ್ಕಂಥ, ಸಂತುಷ್ಟಿಪಡಿಸ್ತಕ್ಕಂಥ ಕಾರ್ಯವನ್ನ ಮಾನ್ಯ ಮೋದಿಜಿಯವರು ಮಾಡ್ತಾರೆ. ಸಹಕಾರ ಕೊಡಿ ಅಷ್ಟೇ ಕೇಳ್ತಕ್ಕ.
ಸರ್, ಈಗ ಮೃತರಿಗೆ ಪಾಕಿಸ್ತಾನಕ್ಕೆ ಸತ್ಯ ಉತ್ತರ ಕೊಡ್ತೀವಿ, ಭಾರತ ಬಿಡಲ್ಲ ಅಂತ ಹೇಳಿದ್ರು ಮೋದಿ ಅವರು. ಇಷ್ಟೇ ಸಾಕ, ಇನ್ನೂ ಕೊಡಬೇಕು ಅಂತ ತಾವು ಹೇಳ್ತೀವಿ?
ಇನ್ನೂ ಕೊಡ್ಬೇಕು. ಅವ್ರು ಎಲ್ಲೆಲ್ಲಿ ಈಗಾಗಲೇ ಅಡುಗುದಾಣಗಳನ್ನು ಅವರು ಬದಲಾಯಿಸ್ಕೊಂಡಿದ್ದಾರೆ. ಈಗ 9 ಕಡೆ ಏನು ಸ್ಟ್ರೈಕ್ ಆಗಿದೆ, ಅಲ್ಲಿ ಕೆಲವರು ಇದ್ದಾರೆ, ಕೆಲವರು ಇಲ್ಲ, ಇನ್ನೂ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಒಂದು ಸಾರಿ ಅವ್ರಿಗೆ ಉತ್ತರ ಕೊಡ್ಬೇಕು. ನಾನು ಹೇಳ್ತೇನೆ, ಒಂದು ಮಾತು ಕೇಳ್ತೇನೆ, ಪಾಕಿಸ್ತಾನದವ್ರನ್ನ ಕೇಳ್ತೇನೆ, ಏನು ಅನ್ಯಾಯ ಭಾರತ ದೇಶ ನಿಮಗೆ ಮಾಡಿದೆ? ನಿಮ್ಮ ಒಂದು ಪ್ರಾಣ ತೆಗೆದಿಲ್ಲ ನಮ್ಮ ದೇಶದವ್ರು ಯಾರು ಬಂದು. ಆದ್ರೆ ನಿಮಗ್ಯಾಕೆ ನಮ್ಮ ಮೇಲೆ ಅಷ್ಟೊಂದು ಸಿಟ್ಟು? ನಾವೇನು ಅನ್ಯಾಯ ಮಾಡಿದ್ವಿ? ನೀವು ಯಾಕೆ ಸಾಮಾನ್ಯ ಜನರನ್ನ ಕೊಲ್ಲೋದು? ನಾವು ತುಂಬ ತೊಂದರೆಯಲ್ಲಿದ್ದೀವಿ, ನೀವು ಸಂತೋಷವಾಗಿದ್ದೀರಿ, ಇದು ಕಾರಣನ? ನೀವು ಸಂತೋಷವಾಗಿರಿ, ಯಾರು ಬೇಡ ಅಂತಂದ್ರು ದುಡೀರಿ. ನೀವು ಭ್ರಷ್ಟಾಚಾರ ಮಾಡಿ ಇವತ್ತು ಆ ದೇಶ ಸಂಪೂರ್ಣವಾಗಿ ಭಿಕ್ಷುಕರಾಗೋಗಿದ್ದೀರಿ ನೀವು. ಭಿಕ್ಷುಕ ದೇಶ. ನಾವು ತೊಂದರೆ ಆಗಿದೆ ಅಂದ್ರೆ ಯಾರಿಂದ ತೊಂದರೆ ಆಗಿದೆ ನಿಮಗೆ? ನೀವು ದುಡಿದು ಬದುಕಬೇಕಾಗಿತ್ತು. ನೀವು ಭಾರತ ದೇಶ ಹಿಂದೂಸ್ತಾನ ಪಾಕಿಸ್ತಾನ ಆದಾಗಲೇ ನಾವು ಆಗಿರೋದು. ಇವತ್ತು ನಮ್ಮವರು ದುಡಿದು ಬದುಕ್ತಾ ಇದ್ದಾರೆ. ನೀವು ಅದೇ ಕಲೆಯನ್ನ ಮೈಗೂಡಿಸ್ಕೊಳ್ಳಿ, ನೀವು ಚೆನ್ನಾಗಿರಿ, ನಮಗೆ ಅದು ಬೇಕಾಗಿಲ್ಲ. ಅದನ್ನು ಬಿಟ್ಟು ರಕ್ತಪಾತ ಮಾಡ್ಲಿಕ್ಕೆ ನಿಮ್ಮಲ್ಲಿ ಮಾಡ್ಕೊಳ್ಳಿ, ನಮ್ಮಲ್ಲಿ ಯಾಕೆ ಬರ್ತೀರಿ?
ಅಲ್ಲ ಸರ್, ಈಗ ಯುದ್ಧ ಮುಂದುವರೆದ್ರೆ ಭಾರತಕ್ಕೆ ಯಾವೆಲ್ಲ ರಾಷ್ಟ್ರಗಳ ಬೆಂಬಲ ಇದೆ ಅಂತ ಹೇಳಿ?
ನೋಡಿ, ಬಹಳಷ್ಟು ಇದೆ, ಅದು ಈಗಾಗಲೇ ಜಹರ್ಜಾಗಿರಾಗಿದೆ. ಅವರ ಪರವಾಗಿ ಯಾರೂ ನಿಲ್ಲೋದಿಲ್ಲ. ಚೈನಾದವರು ಮಾತ್ರ ಹೇಳ್ಕೊಂಡಿದ್ದಾರೆ. ನೋಡೋಣ ಅದು ಏನು ಪರಿಸ್ಥಿತಿಗೆ ಬರ್ತದೋ ಕಾದು ನೋಡಿ. ಪ್ರಾರಂಭ ಆಗಿದೆ
Civil war ನಡೀಬೋದಾ ಸರ್? Next civil war?
ನೋಡಿ. ಸಿವಿಲ್ ವಾರ್ ಆಗುತ್ತೆ ಅಂತ ನನಗನ್ಸೋದಿಲ್ಲ. ಸಿವಿಲ್ ವಾರ್ ಮಾಡಲಿಕ್ಕೆ
ಅಲ್ಲ ಸರ್, ಅವ್ರು ಉತ್ತರ ಕೊಡ್ತಾರಲ್ಲ ಸರ್, ಈಗ ಅವರು ಸುಮ್ಮನೆ ಇರಲ್ಲ ಅವರು ಪಾಕಿಸ್ತಾನ.
ಯಾರು? ಪಾಕಿಸ್ತಾನದವ್ರು ಉತ್ತರ ಕೊಡ್ತಾರೆ. ಎಲ್ಲಿವರೆಗೂ ಕೊಡ್ತಾರೆ ಅಂತಂದ್ರೆ ನಾವೊಂದು 2-3 ಕಿಲೋಮೀಟರ್ ಕೊಡ್ತಾರೆ, ನಾವು 2-3 ಸಾವಿರ ಕಿಲೋಮೀಟರ್ ಕೊಡ್ತೀವಲ್ವ, ಅದೇ ನಮ್ಮ ಉತ್ತರ. ಅದರಿಂದ ಅವ್ರು ಏನು ನೋಡಿ, ಭಾರತ ದೇಶ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.